ಯಾವ ಹಳ್ಳಿಯಲ್ಲಿ ವಾಸ ಇರ್ತಾನೋ ಅವನ ಜಾಗ ಇರಲ್ವೋ ಅಲ್ಲಿ ಸೈಟ್ ಅನ್ನ ಕೊಡಂತದ್ದು ಸರ್ಕಾರ ಮಾಡಿದ್ರೆ ಅನುಕೂಲವಾಗಿರ್ತದೆ.
ಓಕೆ,
ಅವನ ಊರು ಬಿಟ್ಟು ಇನ್ನೊಂದು ಊರಿಗೆ ಹೋಗುವಂತ ಸೈಟ್ ಕೊಡ್ತೀನಿ ಹೋಗೋದಿಲ್ಲ.
ಕರೆಕ್ಟ್, ಉತ್ತರ ಕೊಡಿ ನಂಜೇಗೌಡ್ರೆ.
ಅಧ್ಯಕ್ಷ, ಮಂತ್ರಿಗಳು ಉತ್ತರ ಕೊಟ್ಟಿದ್ದಾರೆ. ಆ ಉತ್ತರದಲ್ಲಿ ನಮ್ಮ ಕೋಲಾರ ಜಿಲ್ಲೆಗೆ ಕೋಲಾರ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಆರು ತಾಲೂಕುಗಳಲ್ಲಿ ನಿವೇಶನ ರೈತರಿಗೆ ಸುಮಾರು ನೂರು ಎಕರೆ ಎರಡು ಗುಂಟೆ ಜಮೀನನ್ನ ಕೊಟ್ಟಿದ್ದೇವೆ ಅಂತ ಹೇಳ್ತಾರೆ. ಮತ್ತೆ ಎಂಟು ಸಾವಿರ ಎಂಟುನೂರ ಆರ್ನೂ ಎಂಟು ಎಂಟುನೂರ ಅರವತ್ತಾರು ಸೈಟ್ಗಳನ್ನ ಮಂಜೂರಾತಿ ಮಾಡಿದ್ದೀವಿ ಅಂತೇಳಿ ಹೇಳ್ತಾರೆ. ಅಧ್ಯಕ್ಷ, ನನ್ನ ಪ್ರಶ್ನೆ ಏನಂದ್ರೆ, ಮಂತ್ರಿಗಳಿಂದ ಸರ್ಕಾರ ಗಮನಕ್ಕೆ ತರೋದು, ನಮ್ಮ ಸರ್ಕಾರ ಜಾಗ ಬೇಕು ಅನ್ನೋ ಜಾಗದಲ್ಲಿ ಕೊಡ್ತಾ ಇದ್ದಾರೆ. ಆದ್ರೆ ಒಂದು ಪ್ರಾಬ್ಲಮ್ಸ್ ಇರೋದೇನಂದ್ರೆ ಅಧ್ಯಕ್ಷರೇ, ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸುಮಾರು ಐದು ಕಿಲೋಮೀಟರ್ ಇರ್ತದೆ. ಒಂದು ಗ್ರಾಮ ಪಂಚಾಯತ್ಗೆ ಐದು ಕಿಲೋಮೀಟರ್ ಇರ್ತದೆ. ಆ ಜಾಗವನ್ನ ಕೊಡುವಂತ ಸಂದರ್ಭದಲ್ಲಿ ಒಂದು ಹಳ್ಳಿಯಲ್ಲಿ ಮಾತ್ರ ಜಾಗ ಗುರುತಿಸ್ತಾರೆ. ಯಾರ್ಯಾರಿಗೆ ಸೈಟ್ಲೆಸ್ ಜನ ಇದ್ದಾರೆ, ಅರ್ಜಿ ಹಾಕೊಂಡಿದ್ದಾರೆ, ಅವರೆಲ್ಲರೂ ಕೂಡ ಆ ಊರ ಹತ್ರ ಹೋಗಿ, ಅಂದ್ ಒಂದು ಊರು ಬಿಟ್ಟು ಇನ್ನೊಂದು ಊರ್ ಕಡೆ ಹೋಗಿ ಅಂತ ಹೇಳ್ತಾರೆ. ಆದ್ರೆ ಗ್ರಾಮಗಳಲ್ಲಿ ಊರು ಬಿಟ್ಟು ಇನ್ನೊಂದು ಊರಿಗೆ ಹೋಗಕ್ಕೆ ಯಾರು ಒಪ್ತಾ ಇಲ್ಲ ಅಧ್ಯಕ್ಷರೇ. ಅದಕ್ಕೆ ಸರ್ಕಾರ ಗಮನಕ್ಕೆ, ಮಂತ್ರಿ ಗಮನಕ್ಕೆ ತರೋದೇನಂದ್ರೆ, ಯಾವ ಹಳ್ಳಿಯಲ್ಲಿ ಸೈಟ್ಲೆಸ್ ಅರ್ಜಿ ಹಾಕೊಂಡು ಕೇಳಿರ್ತಾರೋ ನಮ್ಗೆ ಜಾಗ ಇಲ್ಲ ಅಂತೇಳಿ, ಅಂತ ಗ್ರಾಮದಲ್ಲಿ ಸರ್ಕಾರ ಜಾಗ ಕೊಡ್ತಿರೋ ಇಲ್ಲ ಖಾಸಗಿ ಜಾಗವನ್ನು ಕೊಂಡು ಕೊಡ್ತಿರೋ, ಅವನ ಆ ಊರಲ್ಲಿ ವಾಸ ಇರ್ತಾನೆ, ಸಂಬಂಧಗಳಿರ್ತದೆ, ಒಂದು ಅಷ್ಟು ಅಷ್ಟು ಜಮೀನು ಇರ್ತದೆ.
ಆಯ್ತು, ಇಲ್ಲಿ ಪ್ರಶ್ನೆ ಕೇಳಿ, ಪ್ರಶ್ನೆ ಕೇಳಿ.
ಅದೇ ಪ್ರಶ್ನೆ ಅಲ್ಲೇ ಬಂದೆ.
ಮತ್ತೆ ಅಲ್ಲಿದ್ದಾನೆ ಇಲ್ಲಿದ್ದಾನೆ, ಇಲ್ಲಿ ನಾವೆಂತ ಮಾಡೋದಿಲ್ಲ?
ನೀವು ಹೌದು ಅಧ್ಯಕ್ಷರೇ, ಯಾವ ಹಳ್ಳಿಯಲ್ಲಿ ವಾಸ ಇರ್ತಾನೋ ಅವನ್ ಜಾಗ ಇರಲ್ವೋ ಅಲ್ಲಿ ಸೈಟ್ ಅನ್ನ ಕೊಡಂತದ್ದು ಸರ್ಕಾರ ಮಾಡಿದ್ರೆ ಅನುಕೂಲವಾಗಿರ್ತದೆ.
ಪ್ರಶ್ನೆ ಏನಾಗ್ಬೇಕು ಹೇಳಿ ಈಗ. ಓಕೆ,
ಅವನ್ ಊರ್ ಬಿಟ್ಟು ಇನ್ನೊಂದು ಊರಿಗೆ ಹೋಗುವಂತ ಸೈಟ್ ಕೊಡ್ತೀನಿ ಹೋಗೋದಿಲ್ಲ.
ಕರೆಕ್ಟ್, ಉತ್ತರ ಕೊಡಿ.
ಅದೊಂದು ಪ್ರಶ್ನೆ ಆಗಿಲ್ಲ, ಕೇಳ್ತೇನೆ, ಮತ್ತೆ ಹೇಳ್ಬಿಡ್ತೇನೆ
ಸನ್ಮಾನ್ಯ ಅಧ್ಯಕ್ಷರೇ, ಸದಸ್ಯರು ಕೇಳಿರೋ ಪ್ರಶ್ನೆಗೆ ಉತ್ತರನ ಕೊಟ್ಟಾಗಿದೆ. ಇವ್ರು ಹೇಳ್ತಾ ಇದ್ದಾರೆ ಯಾರಿಗೆ ಸೈಡ್ಲೆಸ್ ಇದ್ದಾರೆ, ಒಂದ್ ಗ್ರಾಮದಲ್ಲಿ ಇರ್ತಾರೆ, ಅಲ್ಲಿ ಬಿಟ್ಟು ಬೇರೆ ಕಡೆ ಕೊಡ್ತೀರಿ ಅಂತ ಹೇಳ್ತಾರೆ.
ಸಸ್ಯ ಕೂತ್ಕೊಳ್ಳಿ.
ಅದು ಸೆಲೆಕ್ಷನ್ ನಾವು ಮಾಡಕ್ ಆಗಲ್ಲ. ಇವರು ಅಲ್ಲಿಂದನೇ ಲೋಕಲ್ ಇಂದ ಜಿಲ್ಲಾ ಪಂಚಾಯತ್ ಸೆಲೆಕ್ಷನ್ ಮಾಡಿ ಕಳಿಸ್ಬೇಕು, ಗ್ರಾಮ ಪಂಚಾಯತಿಂದ ಸೆಲೆಕ್ಷನ್ ಮಾಡಿ ಕಳಿಸ್ಬೇಕು ಸನ್ಮಾನ್ಯ ಅಧ್ಯಕ್ಷರೇ. ಹಾಗಾಗಿ ನಾನು ಒಂದ್ಸತಿ ಇದ್ ಮಾಡಿ ಚರ್ಚೆ ಮಾಡ್ಬಿಟ್ಟು ಅಧಿಕಾರಿಗಳ ಜೊತೆ ಶಾಸಕರನ್ನ ಕರೆಸ್ಬಿಟ್ಟು ಆ ಸಮಸ್ಯೆನ ಬಗೆಹರ್ಸಕ್ ಪ್ರಯತ್ನ ಮಾಡ್ತೀನಿ.
ವೆರಿ ಗುಡ್.
ಅಧ್ಯಕ್ಷರೇ.
ಸನ್ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ ಒಂದ್ ನಿಮಿಷ ಅಧ್ಯಕ್ಷರೇ, ಮಂತ್ರಿಗಳು ಹೇಳಿದ್ದು ಓಕೆ, ಗ್ರಾಮ ಪಂಚಾಯತಿಂದ ನೀವು ಇಷ್ಟು ಜನಕ್ಕೆ ಸೈಟ್ ಇಲ್ಲ ಅಂತ ಪಟ್ಟಿ ಕೊಡ್ತಾರೆ ಜಿಲ್ಲಾ ಪಂಚಾಯತಿಗೆ, ಅದೆಲ್ಲ ನಾನು ಕೇಳ್ತಾ ಇರೋದು. ಆ ಪಟ್ಟಿ ಕೊಟ್ಟಾದ ಮೇಲೆ ಜಾಗವನ್ನ ಮಂಜೂರು ಮಾಡುವಂತ ಸಂದರ್ಭದಲ್ಲಿ ನೀವು ಯಾವ ಗ್ರಾಮಸ್ಥನೋ ಜಾಗ ಬೇಕು ಅಂತ ಕೇಳ್ತಾರೆ, ಅಲ್ಲಿ ಕೊಟ್ಟಾಗ ಮಾತ್ರ ಅವನು ಆ ಊರಲ್ಲಿ ಇರ್ತಾನೆ, ಆ ಜಾಗ ಅನುಕೂಲ ಆಗ್ತದೆ. ನೀವು ಅದ್ರ ಬಿಟ್ಟು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಂದು ಸುಮಾರು ಐದು ಕಿಲೋಮೀಟರ್ ದೂರದಲ್ಲಿ ಬೇರೆ ಹಳ್ಳಿಯಲ್ಲಿ ನೀವು ಜಾಗ ಕೊಟ್ರೆ ಈ ಊರು ಬಿಟ್ಟು ಆ ಊರಿಗೆ ಹೋಗೋದಿಲ್ಲ, ಅದು ಪ್ರಾಬ್ಲಮ್ಸ್ ಇದೆ. ಅದಕ್ಕೆ ನೀವು ಅವಕಾಶ, ಸರ್ಕಾರ ಅವಕಾಶ ಮಾಡಿಕೊಡ್ಬೇಕು ಅಂತ ನನ್ನ ವಿನಂತಿ.
ಆಯ್ತು, ಪರಿಹಾರ ಏನ್ ಮಾಡಿ. ಆಯ್ತು, ಮತ್ತೆ
ಸನ್ಮಾನ್ಯ ಸದಸ್ಯರಿಗೆ ಹೇಳಕ್ ಬಯಸ್ತೀನಿ, ನಾವು ಸೆಲೆಕ್ಷನ್ ಮಾಡಕ್ ಆಗಲ್ಲ, ಅಲ್ಲಿ ಪಂಚಾಯತಲ್ಲಿ ಸೆಲೆಕ್ಷನ್ ಮಾಡ್ಕೊಡ್ಬೇಕಾಗಿರೋದು.
ಸನ್ಮಾನ್ಯ ಅಧ್ಯಕ್ಷರೇ,
ನೀವ್ ಹೇಳ್ತಾರ ನೀವ್ ಹೇಳ್ತಾರೋ ಪ್ರಶ್ನೆ ಸರಿ ಇದೆ.
ಅಲ್ಲ, ಪಟ್ಟಿ ಸೆಲೆಕ್ಷನ್ ನೀವು ಮಾಡೋದಿಲ್ಲ ಅಧ್ಯಕ್ಷರೇ.
ಅದೆಲ್ಲೋ ಇರೋರ್ನ ಬೇರೆ ಕಡೆ ಕಳ್ಸಿ ಅಲ್ಲಿ ವಾಸ ಮಾಡಿರ್ತಾರೆ ಅವರು, ಅಲ್ಲಿ ಬೇರೆ ಕಡೆ ಹೋದ್ರೆ ತೊಂದರೆ ಆಗ್ತದೆ.
ಅಧ್ಯಕ್ಷರೇ, ನೀವು ಪಟ್ಟಿ ನೀವು ಸೆಲೆಕ್ಷನ್ ಮಾಡೋದಿಲ್ಲ. ಜಾಗವನ್ನ ನೀವು ಕೊಡುವಂತ ಸಂದರ್ಭದಲ್ಲಿ ಆ ಹಳ್ಳಿಗಳಲ್ಲಿ ಇರೋರ್ಗೆ ಆ ಜಾಗ ಕೊಟ್ಟಾಗ ಅದು ಅನುಕೂಲ ಆಗ್ತದೆ, ಅದನ್ನ ಮಾಡ್ಕೊಡ್ಬೇಕು ನೀವು ಅಂತ ಹೇಳೋದು.
ಆಯ್ತು, ಅದ್ ಮಾಡುವ ಒಳ್ಳೆ ಪ್ರಶ್ನೆ ಮಾಡುವ.
ಅದು.
ಅಧ್ಯಕ್ಷ, ಇನ್ನೊಂದು ನಾನು ಒಂದು ವಿನಂತಿಸ್ಕೊಳ್ಳೋದೇನೆಂದ್ರೆ, ಈಗ ಸೈಟ್ಲೆಸ್ ಹೌಸ್ಲೆಸ್ ಅಂತ ಒಂದು ಪಟ್ಟಿ ಮಾಡಿದ್ದಾರೆ ಅಧ್ಯಕ್ಷರೇ. ಅದು ಸೈಟ್ಲೆಸ್ ಹೌಸ್ಲೆಸ್ ಪಟ್ಟಿ ಮಾಡುವಂತ ಸಂದರ್ಭದಲ್ಲಿ ಹಳ್ಳಿಗಳಲ್ಲಿ ಸುಮಾರು ಜನ ಗೊತ್ತಿಲ್ಲದೆ ಅರ್ಜಿಗಳು ಹಾಕೊಂಡಿಲ್ಲ. ನೀವು ದಯವಿಟ್ಟು ಸೈಟ್ಲೆಸ್ ಹೌಸ್ಲೆಸ್ಗೆ ಮತ್ತೆ ಒಂದು ಅವಕಾಶ ಮಾಡಿಕೊಡಿ. ಸುಮಾರು ಜನ ವಂಚಿತರಾಗಿದ್ದಾರೆ, ಅದಕ್ಕೆ ಅವಕಾಶ ಮಾಡಿಕೊಟ್ರೆ ಸುಮಾರು ಜನ ಅರ್ಜಿ ಹಾಕಕ್ಕೆ ಅವಕಾಶ ಸಿಗ್ತದೆ ಅಧ್ಯಕ್ಷರೇ.
ಸನ್ಮಾನ್ಯ ಅಧ್ಯಕ್ಷರೇ, ನಾವೆಲ್ಲ ಕಡೆ ಸರ್ವೆ ಮಾಡಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದ ತಾಲೂಕಲ್ಲೂ ಸರ್ವೆ ಮಾಡಿದ್ದೀನಿ, ಯಾರು ಸೈಡ್ಲೆಸ್ ಇದ್ದಾರಂತ ಅದು ನೋಡ್ಬಿಟ್ಟು ಮಾಡಿಸ್ಕೊಡ್ತೀವಿ ಸರ್.